ನಮಸ್ಕಾರ. ಇವತ್ತು ನಮ್ಮ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕಳೆದ 2 ತಿಂಗಳಿಂದನೂ ನಮಗೆ PDO ಇಲ್ಲಿಲ್ಲ ಅಧಿಕೃತವಾಗಿ. ಇಲ್ಲಿ ನಮಗೆ ಪಾಪ ನಮ್ಮ ಅಂದೇನಹಳ್ಳಿ ಪಂಚಾಯಿತಿಯಿಂದ ನಮ್ಮ ತುಲಿಪ್ ಶರೀಫ್ ಅವ್ರನ್ನ ಇಲ್ಲಿಗೆ ಇನ್ಚಾರ್ಜಾಗಿ ನೇಮಕ ಮಾಡಿದರು. ಅವರು ಬಂದಮೇಲೆ ಭಾಳಷ್ಟು ಬದಲಾವಣೆಯನ್ನು ನಮ್ಮ ಪಂಚಾಯತಿನಲ್ಲಿ ನೋಡಿದ್ವಿ. ಯಾಕಂದರೆ ಭಾಳ ಅತ್ಯುತ್ತಮವಾಗಿ ಸೇವೆಯನ್ನು ಈ ಕಳೆದ 2 ತಿಂಗಳಲ್ಲಿ ಭಾಳ ಕ್ರಿಯಾಶೀಲವಾಗಿ ಎಲ್ಲರ ಸದಸ್ಯರನ್ನ ಜೊತೆಯಲ್ಲಿಟ್ಕೊಂಡು ಭಾಳ ಒಳ್ಳೆ ಏನು ಈಗ ಆ್ಯಕ್ಷನ್ ಪ್ಲಾನ್ನು ಕೂಡ ಅವರೇ ಸ್ವತಃ ಹೋಗಿ ಎಲ್ಲ ಕಡೆ ಹೋಗಿ ಆದೇಶವನ್ನು ಮಾಡಿಸ್ಕೊಂಬಂದಿದ್ದಾರೆ. ನಿಜವಾಗ್ಲೂ ನಮ್ಮೆಲ್ಲ 19 ಜನ ಸದಸ್ಯರು ಅವ್ರಿಗೆ ನಾವು ಮೊದಲಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇವತ್ತು ಕಳೆದ ನಾವು 2024-25 ಮತ್ತು ಆ ಒಂದು ವರ್ಷದಲ್ಲಿಯೂ ನಾವು ಈ ಕಾಮಗಾರಿ ಮಾಡಿಲ್ಲ. ನಮ್ಮ ಅಧ್ಯಕ್ಷರು ಬದಲಾವಣೆ ಆಗಿರೋದ್ರಿಂದ ಆ ಟೈಮಲ್ಲಿ ಕಾಮಗಾರಿ ಆಗಿಲ್ಲ. ಈಗ 2025-26 ಕಾಮಗಾರಿನೂ ಚಾಲನೆ ಆಗಿದೆ. ಈಗ ಒಟ್ಟಿಗೆ ಸೇರಿ ಎಲ್ಲ ನಮ್ಮ 19 ಜನ ಸದಸ್ಯರು ಒಂದು ಒಮ್ಮತ್ತಾಗಿ ಮೀಟಿಂಗ್ ಮಾಡಿ ಒಂದೊಂದು ತಲಾ ಒಂದು ಮೆಂಬರಿಗೆ 25ರಿಂದ 30 ಲಕ್ಷ ರೂಪಾಯಿ 2 ವರ್ಷದ್ದು ಸೇರಿ ಮಾಡೋದಕ್ಕೆ ಎಲ್ಲ ಒಟ್ಟಾಗಿ ನಾವು ಸೇರಿ ಮಾತಾಡಿದ್ವಿ. ಈಗ ಅದರಂತೆ ಈಗ ಏನು ಒಂದು ಆ್ಯಕ್ಷನ್ ಪ್ಲ್ಯಾನ್ ಆಗಿದೆ. ಈಗ ನಮ್ಗೆ ಸಮಸ್ಯೆ ಇಲ್ಲಿ ಏನಂತ ಹೇಳಿದ್ರೆ PDO ಅವರಿಲ್ಲ. ಈಗ ಕಳೆದ ನಮ್ಮ ರಂಗಸ್ವಾಮಿ PDO ಅವರು ಏನೋ ಕೋರ್ಟಲ್ಲಿ ಅವ್ರಿಗೇನೋ ಇದಾಗಿದೆ ಅಂದ್ಬಿಟ್ಟು ಅವರು ಹೊರಟ್ಬಿಟ್ರು. ಈಗ ಅವ್ರು ಮತ್ತೆ ಸ್ಟೇನ ತೊಗೊಂಬಂದಿದ್ದಾರಂತೆ, ನಮ್ಗೆ ಗೊತ್ತಿಲ್ಲ. ಬಟ್ ಆದರೆ ಇಲ್ಲಿ ನಮಗೆ ಅಧಿಕೃತವಾಗಿ PDO ಇಲ್ಲ. ಇಲ್ಲಿ ಸಮಸ್ಯೆ ಯಾಕಂತ ಹೇಳಿದ್ರೆ ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ 8 ಗ್ರಾಮಗಳಿರೋದ್ರಿಂದ ಇದು ಭಾಳ ದೊಡ್ಡ ಗ್ರಾಮ ಪಂಚಾಯತಿ ಆಗಿರೋದ್ರಿಂದ ಇಲ್ಲಿ ನಮಗೆ ಅಧಿಕೃತವಾಗಿ ದಿನನಿತ್ಯ PDO ಇದ್ದರೆ ಒಂದಷ್ಟು ಕೆಲಸಗಳಾಗುವಂಥ ಇದಿರುತ್ತೆ. ಹಾಗಾಗಿ ಇವತ್ತು ನಮ್ಮ ಪಾಪ ಇವರು ನಮಗೆ ತುಂಬ ಅಡ್ಜಸ್ಟ್ ಆಗಿದ್ದರು. ಎಲ್ಲರಿಗೂ, ಎಲ್ಲ ಸದಸ್ಯರುಗಳಿಗೂ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರುಗಳ ಜೊತೆ ಭಾಳ ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ನಾನು EO ಅವರು ನಮ್ಮ ಆನೇಕಲ್ ತಾಲೂಕಿನ ಕಾರ್ಯನಿರ್ವಾಹಕರಾದಂಥ EO ಸಾಹೇಬ್ರಿಗೆ ಮತ್ತು ನಮ್ಮ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ CEO ಅವ್ರಿಗೆ ನಾನು ಅವರಿಬ್ಬರಲ್ಲಿ ಮನವಿ ಮಾಡ್ಕೊತೀನಿ. ಈಗ ನಮಗೆ ಏನಾದರೂ ಯಾರಾದರೂ ಇಲ್ಲ ಬೇರೆ ಬೇರೆ PDOನ ಇಲ್ಲಿ ಅಧಿಕೃತವಾಗಿ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತೇನು ಇವಾಗ 2 ತಿಂಗಳಿಂದ ನಮಗೆ ಇವರು ನಮ್ಮ ಶರೀಫ್ ಅವ್ರು ಮಾಡಿದ್ದಾರೆ, ಅವ್ರನ್ನೇ ಕಂಟಿನ್ಯೂ ಮಾಡಿದ್ರೆ ನಮ್ಮೆಲ್ರಿಗೂ ಒಂದು ಒಳ್ಳೆ ಇನ್ನೂ ಉತ್ಸಾಹವಾಗಿ ಕೆಲಸ ಮಾಡೋದಕ್ಕೆ ಎಲ್ಲ ಒಂದು ಕಡೆ ನಮಗೆ ಒಂದು ಒಳ್ಳೇದಾಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಮುತ್ತಾನೂರು ಪಂಚಾಯತಿನಲ್ಲಿ PDO ಅವ್ರದ್ದು ದಿನನಿತ್ಯ ಇದ್ದರೆ ಒಂದಷ್ಟು ಸಾರ್ವಜನಿಕರಿಗೆ ಮತ್ತು ಎಲ್ಲ ಗ್ರಾಮಗಳಿಗೂ ಒಂದಷ್ಟು ಕೆಲಸ ಆಗೋದ್ರಲ್ಲಿ, ಯಾಕಂದರೆ ಇನ್ನೇನು ಮುಗಿದೋಗೋ ಟೈಮಲ್ಲಿದೆ, ಇನ್ನೇನು ಒಂದು 5 ತಿಂಗಳು, 3, 4ರಿಂದ 5 ತಿಂಗಳು ಇರ್ಬೋದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮಗೆ PDO ಅವರು ಭಾಳ ಅವಶ್ಯಕತೆ ಇದೆ. ದಯಮಾಡಿ ನಮ್ಮ ನಾನು ಶಾಸಕರಲ್ಲಿ ಕೂಡ ಮನವಿ ಮಾಡ್ತೀನಿ, ಎಲ್ಲ ಸದಸ್ಯರುಗಳು ಹೋಗ್ತೀವಿ, ಅವ್ರಿಗೂ ಮನವಿ ಮಾಡ್ತೀವಿ. ನಾನು ವಿಶೇಷವಾಗಿ ಅಧಿಕಾರಿಗಳು ಯಾರು EO ಆಗಿರ್ಬೋದು ಮತ್ತು CO ಯಾರಾಗಿರ್ಬೋದು, ಅವರಿಬ್ಬರಲ್ಲಿ ಕೂಡಲೇ ನಮ್ಮ ಮುತ್ತಾನೂರು ಗ್ರಾಮ ಪಂಚಾಯತಿಗೆ ಒಂದು ಶಾಶ್ವತವಾದಂಥ ಈ PDO ಅವ್ರನ್ನ ಇಲ್ಲೇ, ಈಗ ಯಾಕಂತ ಹೇಳಿದ್ರೆ ಈ ವರ್ಗ ಆಕ್ಷನ್ ಪ್ಲ್ಯಾನ್ ಆಗಿರೋದ್ರಿಂದ PDO ಅವರು ಕಂಪಲ್ಸರಿ ಬೇಕೇ ಬೇಕು. ಇವತ್ತು ಅವರು PDO ಅವ್ರು ಇಲ್ಲ ಅಂದರೆ ಇಲ್ಲಿ ಏನು ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ PDO ಅವ್ರನ್ನ ನೇಮಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಿಮಗೆ ಪರ್ಮನೆಂಟ್ ಆಗಿರುವಂಥ PDO ಅವರು ಬೇಕು.
ಪರ್ಮನೆಂಟ್ ಆಗಿರೋ PDO ಬೇಕು.
ಎರಡು ಪಂಚಾಯತಿ ನಿಭಾಯಿಸೋಕ್ಕಾಗಲ್ಲ ಇರೋರು.
ಈಗ ಇವರು ಉತ್ತಮವಾಗಿ 2 ತಿಂಗಳಿಂದ ಭಾಳ ಕೆಲಸ ಮಾಡಿದ್ದಾರೆ. ನನಗೆ ಭಾಳ ಎಲ್ಲ ಸದಸ್ಯರು ಇವರೇ ಇದ್ದಿದ್ದರೆ ಒಳ್ಳೇದಾಗಿತ್ತಂತ ಹೇಳ್ತಾ ಇದ್ದಾರೆ. ನಾನು ಅವರಲ್ಲಿ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದೀವಿ, ಸರ್ ನೀವೇ ಇರಿ ಸರ್ ಅಂತ ಹೇಳಿದಕ್ಕೆ, ಇಲ್ಲ ನನಗೆ 2 ಕಡೆ ಮಾಡೋಕ್ಕೆ ಆಗ್ತಾಯಿಲ್ಲ, ಅಲ್ಲೊಂದು ಕಾಲು ಇಲ್ಲೊಂದು ಕಾಲು ಇಟ್ಕೊಂಡು ನಾನು ಕೆಲಸ ಮಾಡೋಕ್ಕಾಗಲ್ಲ, ದಯವಿಟ್ಟು ನಾನು ಇವತ್ತು ನಿರ್ಗಮನ ಆಗ್ತೀನಿ ಅಂತ ಹೇಳಿದ್ರು. ನಮಗೆಲ್ಲ ಎಲ್ಲ ಒಂದು ಕಡೆ ಅದು ಬೇಜಾರಾಗಿದೆ. ನಮಗೆ ಅವರಿದ್ದರೆ ಇನ್ನೂ ಒಳ್ಳೆಯದು. ಯಾಕಂತ ಹೇಳಿದ್ರೆ ವಿಚಾರ ತಿಳ್ಕೊಬೇಕು. PDO ಆಗಿದ್ದರೆ ಎಲ್ಲ ವಿಚಾರಗಳು ಇವ್ರು ತಿಳ್ಕೊಂಡಿದ್ದಾರೆ. ಭಾಳಷ್ಟು ನಮಗೆ ಮನವರಿಕೆ ಆಗಿದೆ. ಅವರು ಮೀಟಿಂಗಲ್ಲಿ ಮಾತಾಡ್ತಾ ಇದ್ದರೆ ನಮಗೆ ಇಂಥ PDO ಬೇಕು ಅನ್ನೋದು ಒಂದು ನಮಗೆ ಒಂದು ಆಶಾದಾಯಕವಾಗಿದೆ. ಹಾಗಾಗಿ ಅತಿ ಜರೂರಾಗಿ ನಮ್ಮ EO ಅವರು ಮತ್ತು CO ಅವರು ಕೂಡಲೇ, ಇಲ್ಲ ಇವ್ರನ್ನೇ ಕಂಟಿನ್ಯೂ ಮಾಡಿದ್ರು ನಮ್ಗೆ ಸಂತೋಷ, ಇಲ್ಲ ಅಂತೇಳಿದ್ರೆ ಯಾರಾದರೂ ಬೇರೆ PDO ಅವ್ರನ್ನ ನೇಮಿಸಿ ಕೂಡಲೇ ನಮ್ಮ ಪಂಚಾಯತಿ ಒಳ್ಳೆ ಉತ್ತಮವಾದ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾನು ಈ ಮೂಲಕ ನಮ್ಮ ಬ್ಲೂಮ್ TV ಮತ್ತು ನಮ್ಮ News ಮುಖಾಂತರ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
Hidden news.
sir, ಈ ಭೂ ಸ್ವಾಧೀನ ವಿರೋಧಿಸಿ ನಿಮ್ಮ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಲಿ ಸದಸ್ಯರು ವಿಶ್ವನಾಥ್ ರೆಡ್ಡಿರವರು ರಾಜೀನಾಮೆ ಕೊಟ್ಟಿದ್ದಾರೆ.
Thank you sir.
ಈ ಪಂಚಾಯತಿಯಲ್ಲಿ ಉಳಿದಂತ ಸದಸ್ಯರಿಗೆ ಆ ರೀತಿಯಾದಂಥ ಒಂದು ನೈತಿಕ ಹೊಣೆ ಇಲ್ವಾ? ಅವರೊಬ್ಬರು ಕೊಟ್ಟರು ಇವತ್ತು ರಾಜೀನಾಮೆಯನ್ನ.
ಸರ್, ಈಗ ನಾನು ಕಳೆದ ಬಾರಿ ಇಲ್ಲಿ ಹೋರಾಟ ಮಾಡುವಾಗ ನಾವು ಘಂಟಾಘೋಷವಾಗಿ ಹೇಳಿದ್ದೀವಿ, ರೈತರ ವಿಚಾರ ಬಂದಾಗ ನಾವೆಲ್ಲ ಸದಸ್ಯರ ಜೊತೆಯಲ್ಲಿರ್ತೀವಿ, ಅವ್ರಿಗೆ ಯಾವುದೇ ತೊಂದರೆ ಆದಾಗ ನಾವೆಲ್ಲ ಏನು 19 ಜನ ಸದಸ್ಯರು ಒಗ್ಗಟ್ಟಾಗಿರ್ತೀವಿ. ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದೀವಿ, ಕೊಡ್ತೀವಿ, ಮುಂದೆನೂ ಕೊಡ್ತೀವಿ. ಇವತ್ತು ನಾವೆಲ್ಲ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಅಣ್ಣ ನೀನು ಬೇಡ ಹೋಗಿ ಕೊಡೋದು ಬೇಡ, ನಾವು ಕೊಡ್ತೀವಿ, ನಾವು ಬರ್ತೀವಿ, ಬಟ್ ನೀವು ಒಬ್ಬರೇ ಹೋಗಿ ಕೊಡೋದು ಸೂಕ್ತವಲ್ಲ, ಯಾಕಂದರೆ ನಮಗೂ ಬೇಜಾರಾಗುತ್ತೆ. ಇಲ್ಲಿ ಯಾವುದೇ ನಮ್ಮ ಪಂಚಾಯತಿನಲ್ಲಿ ಇಲ್ಲಿ ಯಾವುದೇ ಒಂದು ಇದಿಲ್ಲ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋದಕ್ಕೆ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀವಿ. ಇವತ್ತು ವಿಶ್ವನಾಥ್ ಅಣ್ಣವರು ಅವರು ಯಾಕೆ ಆ ಥರ ದೃಢ ನಿರ್ಧಾರ ತಗೊಂಡಿದ್ದಾರೋ ನಮ್ಗೆ ಗೊತ್ತಿಲ್ಲ. ನಾವಂತೂ ರೈತರ ಪರವಾಗಿ ಇರ್ತೀವಿ. ಯಾಕಂತೇಳಿದ್ರೆ ಈಗೇನು ರೈತರ ಹೋರಾಟಕ್ಕೆ ಸಾಕಷ್ಟು ನಾವು ಜೊತೆಯಲ್ಲಿ ಮುತ್ತಾನೂರು ಪಂಚಾಯತಿನಲ್ಲಿ ಎಲ್ಲ ಸದಸ್ಯರುಗಳು ಇದ್ದೀವಿ. ಅಂದೇನಹಳ್ಳಿ ಪಂಚಾಯತಿ ಆಗಿರ್ಬೋದು, ಮುತ್ತಾನೂರು ಪಂಚಾಯತಿನಲ್ಲಿ ಯಾರು ಎಲ್ಲ ರೈತರ ಪರವಾಗಿ ಇರ್ತೀವಿ, ಮುಂದೆ ಇರ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಟ್ ಅವರು ಇವತ್ತು ಏನು ಒಂದು ರಾಜೀನಾಮೆ ಕೊಟ್ಟಿದ್ದಾರೋ ಅದನ್ನು ನಾವೆಲ್ಲ ಮತ್ತೆ ಅವ್ರನ್ನ ಅಧ್ಯಕ್ಷರ ಹತ್ರ ಹೇಳಿ ಅದನ್ನು ಹಿಂಪಡೆಯುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾಕಂತೇಳಿದ್ರೆ ರಾಜೀನಾಮೆ ಕೊಟ್ಬಿಟ್ರೆ ಸರ್ಕಾರ ಕೂಡಲೇ ಅದಕ್ಕೆ ಸ್ಪಂದಿಸುವಂಥ ಕೆಲಸ ಏನು ಮಾಡಲ್ಲ. ಸರ್ಕಾರ ತನ್ನದೇ ಆದಂಥ ಆ ಕೆಲಸ ಮಾಡ್ತಾರೆ. ಬಟ್ ನಾವೆಲ್ಲ ಒಟ್ಟಿಗೆ ಕೊಡ್ತೀವಿ. 19 ಜನ ನಾವು ಏನಿದ್ದೀವಿ,
ದೃಢ ನಿರ್ಧಾರ ಸರ್ ನಿಮ್ಮ
ದೃಢ ನಿರ್ಧಾರ. ನಾನು ರೆಡಿ. ನಾನು ಯಾಕಂತ ಹೇಳಿದ್ರೆ ನಾನು ಆವತ್ತೇ ಘಂಟಾಘೋಷವಾಗಿ ಹೇಳಿದ್ದೆ, ನಾನೊಬ್ಬ ಹೋರಾಟಗಾರನಾಗಿ ರೈತರಿಗೆ ತೊಂದರೆ ಆದಾಗ ನಾವು ಖಂಡಿತ ನಾವು ರಾಜೀನಾಮೆ ಕೊಡೋಕೆ ನಾವು ರೆಡಿ ಇರ್ತೀವಿ.
ಪಂಚಾಯತಿ ನೀವು ಡಿಸಾಲ್ವ್ ಮಾಡೋದಕ್ಕೆ ರೆಡಿ ಇರ್ತೀರಾ?
ಖಂಡಿತ ಖಂಡಿತ ಎಲ್ಲರೂ ನಾವು ಡಿಸಲ್ವ್ ಮಾಡೋಕೆ ರೆಡಿ ಇರ್ತೀವಿ. ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ನಾವೆಲ್ಲ ರೆಡಿ ಇರ್ತೀವಿ. ನಮಗೆ ರೈತರಿಗೆ ಒಳ್ಳೇದಾಗಬೇಕು. ಯಾಕಂದರೆ ರೈತರು ಈ ನಾಡಿನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ನಾವು ಮತಗಳನ್ನು ತಗೊಂಡು ನಾವು ಮೆಂಬರ್ ಆಗಿರೋದು. ಅವರೇ ರೈತರಿಗೆ ತೊಂದರೆ ಆದಾಗ ನಾವು ಯಾವ ಒಂದು ಪುರುಷಾರ್ಥಕ್ಕೆ ಇರ್ಬೇಕು ಹೇಳಿ. ಸೊ ಹಾಗಾಗಿ ನಾವು ರೈತರ ಜೊತೆಯಲ್ಲಿ ಯಾವತ್ತು ಇರ್ತೀವಿ. ನಮ್ಮ ತಾಲೂಕು ನಮ್ಮ ಶಾಸಕರು ಇರ್ತಾರೆ, ಸರ್ಕಾರನೂ ರೈತರ ಪರವಾಗಿ ಇರ್ತದಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಈ ದಿನ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾದಂತಹ ವಿಶ್ವನಾಥ್ ರೆಡ್ಡಿಯವರು ರಾಜೀನಾಮೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಮೆಂಬರ್ಸು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಸಿಬ್ಬಂದಿ ಎಲ್ರಿಗೂ ಅಷ್ಟೇ, ಅದು ಯಾರಿಗೂ ಇಷ್ಟ ಇಲ್ಲ. ಯಾಕಂದರೆ ಅವರು ತುಂಬ ರಾಜಕಾರಣದಲ್ಲಿ ಅವರು ತುಂಬ ದೊಡ್ಡವರು, ಹಿರಿಯರು, ನಮಗೆ ಮಾರ್ಗದರ್ಶನ ಕೊಟ್ಟು ಬೆಳೆಸಿದಂತಹ ಅವರು ಒಂಥರ ಗುರುಗಳೇ ಅನ್ಕೋಬೋದು ನಾವು. ಯಾಕಂದರೆ ಅವರು ತುಂಬ ಬೇರೆ ಬೇರೆ ಹೋರಾಟದಲ್ಲಿ ಹೋರಾಟ ಮಾಡಿದ್ದಾರೆ, ಬೇರೆ ಬೇರೆ ಆಡಳಿತ ವರ್ಗದವರು ಅವರು ಕೆಲಸ ಮಾಡಿದ್ದಾರೆ. ಇದನ್ನೆಲ್ಲ ಅವರು ಮನದಟ್ಟು ಮಾಡಿಕೊಂಡು ಅವರು ಅತಿ ಜಾಗರೂಕರಾಗಿ ಅವರು ಅವರ ರಾಜೀನಾಮೆ ಹಿಂಪಡೆದ್ರೆ ನಮಗೆ ತುಂಬ ಒಳ್ಳೇದನ್ಸುತ್ತೆ. ಯಾಕಂದರೆ ಅವರು ರೈತರ ಪರವಾಗಿ ಅವ್ರು ರಾಜೀನಾಮೆ ಕೊಟ್ಟಿರೋದು ನಮಗೂ ಒಂಥರ ಇದೆ ನಮಗೂ. ಯಾಕಂದರೆ ನಾವು ರೈತರೇ, ರೈತರ ಮಕ್ಕಳು. ನಾವು ಈಗಲೂ ನಾವು ರೈತರು ಕೃಷಿ ಮಾಡ್ತಾ ಇದ್ದೀವಿ. ಈಗಲೂ ನಾವು ಈಗಲೂ ರಾಗಿ, ತೊಗರಿ ಅವರೆಲ್ಲ ನಾವು ಹಾಕಿ ಮಾಡ್ತಾಯಿದ್ದೀವಿ. ನಮಗೂ ಬೇಸರದ ಸಂಗತಿನೇ ರೈತರದು. ಈಗ ಅದಕ್ಕೋಸ್ಕರ ನಾವು ಮುಂದಿನ ದಿನ ಹಿಂಗೆ ಮುಂದುವರೆದ್ರೆ ನಾವು ಇಡೀ 19 ಜನ ಮೆಂಬರ್ಸು ನಾವು ರಾಜೀನಾಮೆ ಕೊಡೋದಕ್ಕೆ ಸಿದ್ಧ ಇದ್ದೀವಿ. ಅದಕ್ಕೆ ನಾವು ಅವ್ರ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ. ಇಡೀ ನಮ್ಮ ಮಾಧ್ಯಮ ಮಿತ್ರರಲ್ಲೂ ಕೇಳ್ಕೊತಾ ಇದ್ದೀನಿ, ನೀವು ಅವ್ರಿಗೆ ಸ್ವಲ್ಪ ಹೇಳಿ ಮನದಟ್ಟು ಮಾಡಿಸಿ ಅವರ ರಾಜೀನಾಮೆ ಹಿಂಪಡಿಬೇಕಂತ ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಹಾಗೆ ಈಗ ನಮಗೆ 24, 25, ಈಗ 25, 26 ನಾವು ಕ್ರಿಯೋಜನೆ ಮಾಡಿರಲಿಲ್ಲ ನಮ್ಮ 8 ಗ್ರಾಮಗಳಲ್ಲಿನೂ. ಅದು ಈಗ ಕ್ರಿಯೋಜನೆಗೆ ಜಾರಿ ಬಂದಿದೆ, ಆಕ್ಷನ್ ಪ್ಲಾನ್ ಎಲ್ಲ ರೆಡಿಯಾಗಿದೆ. ಈಗ ಕೆಲಸಗಳು ಮಾಡೋ ಅಂಥ ಪರಿಸ್ಥಿತಿ, ತುರ್ತು ಪರಿಸ್ಥಿತಿ. ಯಾಕಂದರೆ ಮುಂದೆ ಗ್ರೇಟರ್ ಬೆಂಗಳೂರಿಗೆ ಹೋಗುತ್ತೋ ಏನೋ ನಮಗೂ ಗೊತ್ತಿಲ್ಲ, ಪುರಸಭೆ ಆಗುತ್ತೋ ಏನೋ. ಪಂಚಾಯತಿ ಲಾಸ್ಟು ಎಂಡಿಂಗಲ್ಲಿದೆ, ಇನ್ನೊಂದು 4 ತಿಂಗಳಿದೆ. ಅದಕ್ಕೆ ತುಂಬ ಕೆಲಸಗಳು ಪೆಂಡಿಂಗ್ ಇದೋಗ್ಬಿಟ್ಟಿದೆ ಊರುಗಳಲ್ಲಿ. 2 ವರ್ಷದ ಕೆಲಸ ಮಾಡಿಲ್ಲ, ಅದು ಈಗ ಕೆಲಸಗಳು ಮಾಡಬೇಕಾಗಿದೆ. ಯಾಕಂದರೆ ನಮಗೆ ವೋಟ್ ಮಾಡಿ ಗೆಲ್ಸಿರೋದೆಲ್ಲ ನಮ್ಮ ರೈತರೇ. ಒಬ್ಬ ರೈತರಿಗೂ ಅವ್ರ ಮನೆ ಮುಂದೆ ಲೈಟು, ಮೋರಿ, ಚರಂಡಿ, ದಾರಿ, ಅವರಿಗೆ ಮೂಲಭೂತ ಸೌಕರ್ಯಗಳು ಮಾಡಿಕೊಡ್ಬೇಕಾಗಿರೋದು ನಾವೇ ಅಲ್ವಾ. ಅದಕ್ಕೋಸ್ಕರ ಈಗ ಅದನ್ನು ನಾವು ಮನದಟ್ಟು ಮಾಡಿಕೊಂಡು ನಾವು ಅದನ್ನ ಬೇಗ ಮುಗಿಸ್ಕೊಂಡು ಮುಗಿಸ್ಬೇಕಂತ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಇವತ್ತು ಸಭೆ ಇತ್ತು, ಸಾಮಾನ್ಯ ಸಭೆ. ಹಾಗೆ ನಮ್ಮ ಪಂಚಾಯತಿಯಲ್ಲಿ PDO ಇಲ್ಲ, 4 ತಿಂಗಳಿಂದನೂ PDO ಇಲ್ಲ ನಮಗೆ. ಈಗ ಇದರಿಂದ ಪಂಚಾಯತಿಗೆ ಅಂದೇನಹಳ್ಳಿ ಪಂಚಾಯತಿ PDO ತುಪ್ಪಲ್ ಶರೀಫ್ ಅಂತ ಅವರು ಬಂದು ನಮಗೆ ಕಾರ್ಯನಿರ್ವಹಿಸ್ಕೊಡ್ತಾರೆ. ಅವರು ತುಂಬ 2 ತಿಂಗಳಿಂದ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಅದಕ್ಕೆ ಮುಂಚೆ ರಂಗಸ್ವಾಮಿ PDO ಇದ್ದರು. ಅವ್ರಿಗೆ ವಯೋಭಿವೃದ್ಧಿ ಕಾಯಿಲೆನೋ ಇಲ್ಲ ಮಾನಸಿಕ ಒತ್ತಡನೋ ಏನೋ ಗೊತ್ತಿಲ್ಲ, ಅವರು ಸ್ವಲ್ಪ ಕುಗ್ಗಿದ್ರು. ಏನಾಯಿತು ಇನ್ನು ಅವರು ಈಗ ಹೆಲ್ತ್ ಇದರಿಂದ ರಜಾ ಹಾಕಿದ್ದಾರೆ. ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ಅದಕ್ಕೆ ನಾವು CEO madam, ಜಿಲ್ಲಾ ಪಂಚಾಯತ್ CEO ಮೇಡಮನ್ನು, ತಾಲೂಕ್ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಸರ್ಗೆ ಅವ್ರಿಗೆ ನಾವು ಕೇಳ್ಕೊತಾ ಇದ್ದೀವಿ. ಹಾಗೆ ನಮ್ಮ ಶಾಸಕರಾದ ಶಿವಣ್ಣ ಅವ್ರಿಗೂ ಕೇಳ್ಕೊತಾ ಇದ್ದೀವಿ, ದಯವಿಟ್ಟು ನಮಗೆ ಪರ್ಮನೆಂಟಾಗಿ, ಯಾಕಂದರೆ ದೊಡ್ಡ ಪಂಚಾಯತಿ ನಮ್ಮ ಇದು ಮುತ್ತಾನಲ್ಲೂರು, ಅದು ಕ್ರಿಟಿಕಲ್ ಇದೆ, ತುಂಬ ಇದೆ ಇಲ್ಲಿ ತೊಂದರೆಗಳು ಅವೆಲ್ಲ ಇದೆ. ಅದಕ್ಕೆ ಅವ್ರು ನಮಗೆ ಬೇಗ ಒಳ್ಳೆ PDOನ ಆರಿಸ್ಕೊಡ್ಬೇಕು. ಇಲ್ಲ ಇವು ತುಪಾಲ್ ಶರೀಫನ್ನೇ ನಮಗೆ ಪರ್ಮನೆಂಟಾಗಿ ಮುಂದುವರ್ಸ್ಕೊಂಡು ಹೋದ್ರೂ ನಮಗೆ ಇಚ್ಛೆ ಇದೆ. ದಯವಿಟ್ಟು ನಮ್ಮ ಮನವಿ ಮೇರೆಗೆ 19 ಜನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಮನವಿ ಮೇರೆಗೆ ನಮ್ಮ ಕರೆಗೆ ಅವರು ಹೋಗ್ಬಿಟ್ಟು ನಮಗೆ ಒಳ್ಳೆ ಒಂದು ಅಭಿವೃದ್ಧಿ ಅಧಿಕಾರಿನ ಹಾಕ್ಕೊಟ್ರೆ ತುಂಬ ಒಳ್ಳೆಯದು. ಇಷ್ಟು ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಮಸ್ಕಾರ. ಹಲವಾರು ವಿಚಾರಗಳನ್ನು ನಮ್ಮ ಸ್ನೇಹಿತರಾದಂಥ ಸದಸ್ಯರಾದಂತಹ ನಮ್ಮ ಗೌರೀಶ್ ಅಣ್ಣವರು ಹಂಚ್ಕೊಂಡಿದ್ದಾರೆ. ಈಗೇನು 2 ತಿಂಗಳಿಂದ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಇದ್ದಂಥ ರಂಗಸ್ವಾಮಿಯವರು ತೇರ್ಗಡೆಯಾದಂಥ ಸ್ಥಳಕ್ಕೆ ನಮ್ಮ ಅಂದೇನಹಳ್ಳಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ನಿಯೋಜನೆ ಮಾಡಿರ್ತಾರೆ. ಅವರು ಸಹ 2 ಪಂಚಾಯಿತಿಗಳನ್ನು ನಿಭಾಯಿಸೋದಕ್ಕೆ ಭಾಳ ಕಷ್ಟಕರವಾಗಿರುತ್ತೆ. ಹಾಗಾಗಿ ನಮ್ಮ ಪಂಚಾಯಿತಿಯಲ್ಲಿ PDO ಇಲ್ಲದೆ ಇಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳು, ಈ ಖಾತೆಗಳು, ಇನ್ನೂ ಹಲವಾರು ರೀತಿಯ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಿಕೊಡೋದಕ್ಕೆ ಭಾಳಷ್ಟು ತೊಂದರೆಗಳಾಗ್ತಾಯಿದೆ. ಸೊ ಹಾಗಾಗಿ ಅವರು ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಪಂಚಾಯಿತಿಗೆ ಬರ್ತೀನಿ ಅಂತ ಏನೋ ಒಂದು ತಪ್ಪಿಸ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ. ಆ ಉತ್ತಮವಾದಂಥ ಆಡಳಿತ ಅಧಿಕಾರಿ ಅಂತ ನಾನಾದರೂ ಸಹ ಭಾವಿಸ್ತೀನಿ. ಮತ್ತು 2024-25ನೇ ಸಾಲಿನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಕ್ರಿಯಾಯೋಜನೆ ಕಾಮಗಾರಿಗಳು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ 2.5 24-25, 25-26ರ ಸಾಲ, 26ನೇ ಸಾಲಿನ ಕಾಮಗಾರಿಗಳನ್ನು ಮಾಡಲು ಕ್ರಿಯಾಯೋಜನೆ ಸಿದ್ಧಪಡಿಸಿ ಈಗಾಗಲೇ ಕಾಮಗಾರಿಗಳನ್ನು ಮಾಡಲು ಶುರು ಆಗಿದೆ. ಹಾಗಾಗಿ PDO ಅವರು ಇಲ್ಲದೇ ಇದ್ದರೆ ಭಾಳಷ್ಟು ಕಷ್ಟ ಆಗುತ್ತೆ. ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು CEO ಅವರು ಆದಷ್ಟು ಬೇಗ ಉತ್ತಮವಾದಂಥ PDO ಅವ್ರನ್ನ ನಮ್ಮ ಗ್ರಾಮ ಪಂಚಾಯಿತಿಗೆ ನಿಯೋಜನೆ ಮಾಡಿಕೊಡ್ಬೇಕು. ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಮ್ಮ ಮುತ್ತಾನ ಗ್ರಾಮ ಪಂಚಾಯಿತಿಯು ಸಹ ಬಹಳ ದೊಡ್ಡ ಪಂಚಾಯಿತಿ ಆಗಿರುತ್ತೆ. ಹಾಗಾಗಿ ನಾವು 19 ಜನ ಸದಸ್ಯರು ಸಹ ಒಕ್ಕೊರಲಿನಿಂದ ಒತ್ತಾಯ ಮಾಡ್ತಾಯಿದ್ದೀವಿ, ಆದಷ್ಟು ಬೇಗ ನಮ್ಮ ಗ್ರಾಮ ಪಂಚಾಯಿತಿಗೆ PDO ಅವ್ರನ್ನ ನಿಯೋಜನೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಮಂಜಣ್ಣವರು ಒಂದು ಕ್ವಶನ್ ಕೇಳಿದ್ರು, ನೈತಿಕ ಹೊಣೆ ಹೊತ್ತು ತಾವೆಲ್ಲರೂ ಸಹ ಸದಸ್ಯರುಗಳು ರಾಜೀನಾಮೆ ಕೊಡಲ್ವಾ ಅಂತ. ಅದು ನಿಜವಾಗಲೂ ನಾವು ಸಹ ರೈತರ ಮಕ್ಕಳು, ನಾವೂ ರೈತರ ಪರವಾಗಿ ಹೋರಾಟಗಳಲ್ಲಿ ಭಾಗವಹಿಸ್ಕೊಳ್ತಾ ರೈತ ವಿರೋಧಿ ಹೋರಾಟದಲ್ಲಿ ಆ ಚಳುವಳಿಯಲ್ಲಿ ನಾವು ಸಹ ಭಾಗವಹಿಸಿದ್ದೀವಿ. ಹಾಗಾಗಿ ನಾವು ರೈತ ವಿರೋಧಿಗಳಲ್ಲ. ಈ ದಿನ ನಮ್ಮ ಮಾಜಿ ಅಧ್ಯಕ್ಷರಾದಂಥ ವಿಶ್ವನಾಥ್ ಅಣ್ಣವರು ರಾಜೀನಾಮೆ ಕೊಟ್ಟಿದ್ದಾರೆ. ಆ ರಾಜೀನಾಮೆಯನ್ನು ಅವರು ಸಹ ಮಾನಸಿಕವಾಗಿ ಬದಲಾವಣೆ ಮಾಡಿಕೊಂಡು ಆ ರಾಜೀನಾಮೆಯನ್ನು ಹಿಂಪಡಿಬೇಕಂತ ನಮ್ಮೆಲ್ಲ ಆಡಳಿತ ವರ್ಗ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರ ಪರವಾಗಿ ನಾನು ಈ ವಾಹಿನಿ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.